ವಿಜಯನಗರ ಜಿಲ್ಲಾ ಪೊಲೀಸ್ ಹೊಸಪೇಟೆ ಉಪವಿಭಾಗದ ಸಂಚಾರ ಪೊಲೀಸ್ ಠಾಣೆಯ ವತಿಯಿಂದ ಹೊಸಪೇಟೆ ಪೊಲೀಸ್ ಠಾಣೆಯಲ್ಲಿ ಸಂಚಾರಿ ನಿಯಮಗಳ ಜಾಗೃತಿ ಸಭೆ ಆಯೋಜಿಸಲಾಯಿತು. ಸಭೆಯಲ್ಲಿ ಪಟ್ಟಣದ ಬೀದಿ ಬದಿ ವ್ಯಾಪಾರಿಗಳ ಸಮಸ್ಯೆಗಳು, ಟ್ರಾಫಿಕ್ ಸಮಸ್ಯೆಗಳು ಮತ್ತು ಪಾರ್ಕಿಂಗ್ ಸಂಬಂಧಿತ ವಿಚಾರಗಳ ಬಗ್ಗೆ ವಿವರವಾದ ಚರ್ಚೆ ನಡೆಯಿತು. ಸ್ಥಳೀಯರು ತಮ್ಮ ಅಹವಾಲುಗಳನ್ನು ಅಧಿಕೃತರಿಗೆ ಸಲ್ಲಿಸಿ ಸಮಸ್ಯೆಗಳಿಗೆ ತ್ವರಿತ ಪರಿಹಾರ ನೀಡಲು ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ನಗರಸಭೆ ಕಮಿಷನರ್ ಚಂದ್ರಪ್ಪ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹರಿಬಾಬು, ಉಪವಿಭಾಗೀಯ ಪೊಲೀಸ್ ಅಧಿಕಾರಿ ಮಂಜುನಾಥ್, ಸಂಚಾರಿ ಠಾಣೆಯ ಸಿಪಿಐ ಹುಲಗಪ್ಪ ಮತ್ತು ಹೊಸಪೇಟೆ ಪೊಲೀಸ್ ಠಾಣೆಯ ಸಿಪಿಐ ಲಖನ್ ಉಪಸ್ಥಿತರಿದ್ದರು. ಅಧಿಕಾರಿಗಳು ಸಾರ್ವಜನಿಕರ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಗಳನ್ನು ಒದಗಿಸಲು ಶ್ರಮಿಸುವುದಾಗಿ ಭರವಸೆ ನೀಡಿದರು ಮತ್ತು ಸಂಚಾರಿ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಲು ಸ್ಥಳೀಯರಿಗೆ ಕಿವಿ ಮಾತು ನೀಡಿದರು.
ಮತ್ತು ಪಬ್ಲಿಕ್ಸ್ ವತಿಯಿಂದ ಸಾಕಷ್ಟು ಸಂಚಾರ ನಿಯಮಗಳ ಬಗ್ಗೆ ಚರ್ಚೆ ಈಗಾಗಲೇ ನಡೆದಿದೆ. ಇವತ್ತಿನ ಸಭೆ ಒಂದು ಆರೋಗ್ಯಕರವಾದ ಚರ್ಚೆಗೆ ಅವಕಾಶ ಕೊಟ್ಟಿದೆ. ಯಾಕೆ ಅಂದರೆ ಈಗಾಗಲೇ ಸಿಟಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಕೇಂದ್ರವಾಗಿ ಈಗಾಗಲೇ ಗುರುತಿಸ್ಕೊಂಡು ಈಗ ಸಾಕಷ್ಟು ಅವ ಸಮಯಾವಕಾಶ ಆಗಿದ್ದರೂ ಕೂಡ ಬೆಳವಣಿಗೆಗಳು ಇನ್ನೂ ಆಗಲೇಬೇಕಾಗಿರೋದಕ್ಕೆ ಇದು ಈ ಸಭೆ ಸಾಕ್ಷಿ. ಉದಾಹರಣೆಗೆ ಈಗ ಸಂಚಾರಿ ನಿಯಮಗಳ ಒಂದಿಷ್ಟು ಕೊರತೆಯಿಂದ ಈಗ ಬೀದಿ ಬದಿ ವ್ಯಾಪಾರಿಗಳಿಂದ ಆಗಿದೆಯೋ, ಅದು ವ್ಯಾಪಾರಿಗಳಿಂದ ಆಗಿದೆಯೋ, ಮತ್ತು ಸಾರ್ವಜನಿಕರಿಂದ ಆಗಿದೆಯೋ, ಎಲ್ಲರಿಂದನೂ ಅದು ತೊಂದರೆ ಆಗಿದೆ. ಆ ತೊಂದರೆ ನಿವಾರಿಸಿ ಮತ್ತು ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಟ್ಟಲ್ಲಿ ಸಾಕಷ್ಟು ಜನಕ್ಕೆ ಸಮಯಾವಕಾಶ ಉಳಿದು ಅವರವರ ಸಮಯದಲ್ಲಿ ಅವರವ್ರ ಕೆಲಸಗಳು ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ.
ಹೋಗ್ತೀರಿ.
ಹೌದು ಹೌದು ಸರ್, ಹೌದು ಸರ್.
ಸೊ ಅಂತ ಟೈಮ್ನಲ್ಲಿ ಈ ಸಮಸ್ಯೆ ಉಂಟಾಗಿ ಆಗುತ್ತೆ. ನೀವೇನ್ ಮಾಡ್ಬೋದು, ಅದನ್ನ ಮಧ್ಯಾಹ್ನದ ಟೈಮ್ಗೆ ಬೇಕಾದ್ರೆ ಟ್ವೆಲ್ ಓ ಕ್ಲಾಕ್ ಇಂದ one to four better time.
ಅಲ್ಲ, one to four.
ಇಲ್ಲ, ಒಂದು ರಿಕ್ವೆಸ್ಟ್, ಕೆಲವೊಂದು ಪಾರ್ಕಿಂಗ್ ಪ್ಲೇಸ್ ಇಲ್ಲಿಂದ ನಿಲ್ಸ್ಕೊಂಡು ತೊಗೊಂಡು ಹೋಗ್ರಿ ಅಂತ ಹೇಳಿದ್ರೆ ಅದು ಸ್ವಲ್ಪ ನಮಗೆ ಅನುಕೂಲ ಆಗುತ್ತೆ.
ಪಾರ್ಕಿಂಗ್ ಪ್ಲೇಸಸ್ ಇದ್ದೇ ಇರುತ್ತಲ್ಲ, ಅಂತ ಕಡೆನೂ ಬೇಕಾದ್ರೆ ಇಳಿಸಿ ನೀವು ತಗೊಂಡು ಹೋಗುವಂತ ವ್ಯವಸ್ಥೆ ಮಾಡ್ಕೋಬಹುದು. ಏನೇನ ಪಾರ್ಕಿಂಗ್ ಪ್ಲೇಸಸ್ ಇಳಿಸ ಇಳಿಸೋದಕ್ಕೆ ಸಮಸ್ಯೆ ಇದೆಯಾ? ಏನಿಲ್ಲಲ್ಲ, ಕಾರ್ಗಳು ನಿಂತಿರುತ್ತೆ ಅದ್ರ ಪಕ್ಕದಲ್ಲಿ.
ಅಲ್ಲ ಸರ್, ಕಾರ್ ಪಾರ್ಕಿಂಗ್
ಇನ್ನೊಂದು ಎರಡು ಗಂಟೆ ಅಂದ್ರೆ ಅಂಗಡಿಗಳು ಭಾಳ ಬಾ ಕ್ಲೋಸ್ ಮಾಡ್ತಾರೆ.
ಇಲ್ಲ ನೋಡಿ, ಅದನ್ನ ನಾವು ಅಕ್ಸೆಪ್ಟ್ ಮಾಡಕ್ಕಾಗಲ್ಲ. ಸೊ ಎಲ್ಲಾನು ಟ್ರಾಫಿಕ್ಕು ಅವಾಗಲೇ ಜಾಸ್ತಿ ಇರುತ್ತೆ, ಈ ಅಂಗಡಿಗಳು ಅವಾಗಲೇ ಓಪನ್ ಆಗುತ್ತೆ. ಅದು ಎಲ್ಲ ಯಾರಾದ್ರೂ ಒಬ್ರು ಕಾಂಪ್ರಮೈಸ್ ಆಗ್ಬೇಕಾಗ್ತದೆ.
ಅಲ್ಲ, ನಾವು ಮ್ಯಾಕ್ಸಿಮಮ್ ಕಾಂಪ್ರಮೈಸ್ ಆಗಿ ನಾವು ಟ್ರೈ ಮಾಡ್ತೀವಿ ಸರ್.
ಹೌದು,
ಒಂದು ರಿಕ್ವೆಸ್ಟ್, ಸಣ್ಣ ಪುಟ್ಟ ರಿಕ್ವೆಸ್ಟ್ ಆಲ್ರೆಡಿ ರಿಕ್ವೆಸ್ಟ್ ಆಗಿದೆ
ಕಾನೂನು ವೈಲೇಷನ್ ಮಾಡ್ಲಿಲ್ಲ ಅಂದ್ರೆ ಪೊಲೀಸ್ ಅವ್ರು ನಿಮ್ಗೆ ಮಾತಾಡ್ಸಕ್ ಬರೋದೇ ಇಲ್ಲ.
ಅಲ್ಲ, ಎಲ್ಲಿ ಸಮಸ್ಯೆ ಆಗ್ತದ?
sir.
ಎಲ್ಲಿ ಸಮಸ್ಯೆ ಇಲ್ಲ
Fish market fish market road sir, fish market road, fish market road.
ಎಲ್ಲಿದೆ ಫಿಶ್ ಮಾರ್ಕೆಟ್ ರೋಡ್ ಇಲ್ಲಿ?
S R Nagar sir.
Sir, Chitralli road sir, ಆ
ಓ, S R Nagar, Chitralli. Okay okay okay.
ಅಂತ ಏನು
ಅಲ್ಲಿ ವೈಡ್ ಇದೆ ಸರ್, ರೋಡ್ ವೈಡ್ ಇದೆ.
ಸಮಸ್ಯೆ ಇಲ್ಲ ಸರ್.
ಏನು ಒಬ್ರಿಗೊಬ್ರು ಮುಂದೆ ಬಂದಾಗ ಸ್ವಲ್ಪ ಇಲ್ಲಿ ತೊಂದರೆ ಜಾಸ್ತಿ ಆಗುತ್ತೆ.
ಅಲ್ಲ, ಪೊಲೀಸ್ ಕಡೆಯಿಂದ ನಿಮ್ಗೆ ಅವಾಗಲೇ ಹೇಳಿದ್ರಿ ನೀವು ಫೈನ್ ಹಾಕ್ತಾರೆ, ಎಲ್ಲಿ ಹಾಕಿದ್ದಾರೆ?
Sir, fish market road, ಆಮೇಲೆ ಉದ್ಯೋಗ ಉದ್ಯೋಗ ಪೆಟ್ರೋಲ್ ಬಂಕ್ ಹತ್ರ, ಗಾಂಧಿ ಚೌಕ್.
ಗಾಂಧಿ ಚೌಕು.
ಓಕೆ, ಆ ಕಡೆ ಪಾಯಿಂಟ್ ಅವ್ರು ಎ ಎಸ್ ಐ ಒಂದ್ಸಲಿ ನಿಮ್ ಜೊತೆ ವಿಸಿಟ್ ಮಾಡ್ತಾರೆ, ನಿಮ್ಗೆ ಒಂದು ಡೆಸಿಗ್ನೇಟೆಡ್ ಪಾಯಿಂಟ್ ತೋರಿಸ್ತಾರೆ. ನೀವು ಬೇಕಾದ್ರೆ ಅಲ್ಲಿಗೆ ಬಂದು ನಿಂತು ಅಲ್ಲಿಂದ ಅನ್ಲೋಡ್ ಮಾಡ್ಲಿಕ್ಕೆ ನೀವು ವ್ಯವಸ್ಥೆ ಮಾಡ್ಕೋಬಹುದು. ಓಕೆ, ಹೊಸಪೇಟೆಯಲ್ಲಿ ಓಡಾಡಿ ನೋಡಿ, ಇಲ್ಲ ಅಂದ್ರೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ನೋಡಿ, ರೋಡ್ಗಳೆಲ್ಲ ಎಷ್ಟು ದೊಡ್ಡ ದೊಡ್ಡ ಕಾಣ್ತವೆ. ಹಾ, ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದು ಎಲ್ಲೋಯ್ತು ಆ ರೋಡು ಅನ್ಸಿದ್ಯೋ ಅನ್ಸಿಲ್ವಾ? ಯಾರು ಎಲ್ಲೋ ಕಾಣೆ ಆಗೋಯ್ತಲ್ಲ ಅಂತಾಳೆ ಅನ್ಸ್ತದೆ. ಸಾಕಷ್ಟು ಬಾರಿ ಅನ್ಸಿದೆ ನಮ್ಗೆ. ಯಾಕೆ ಅಂತ ಹೇಳಿದ್ರೆ ಈಗಾಗ್ಲೇ ಸುಮಾರು ಜನ ಹೇಳಿದ್ರು, ಒಂದು ಮುಂದೆ ಒಂದು ಇದಕ್ಕೆ ಆ ಒಂಥರ ಅನಾರೋಗ್ಯಕರವಾದ ಕಾಂಪಿಟೇಷನ್ ಇದು, ಅನಾರೋಗ್ಯಕರವ ಅನಾ ಅನಾರೋಗ್ಯಕರವಾದಂತಹ ಪೈಪೋಟಿ ಇದಿದ್ರೆ ಯಾರು ಸರಿಯಾಗಿ ಯಾರಿಗೂ ವ್ಯಾಪಾರ ಮಾಡೋಕ್ಕಾಗಲ್ಲ. ಸೊ ಬೇರೆಯವ್ರನ್ನೂ ಬಾಳ್ಬೇಕು, ನಾನು ಬಾಳ್ಬೇಕು, ಬೇರೆಯವ್ರನ್ನೂ ಬಾಳ್ಲಿಕ್ಕೆ ಬಿಡಬೇಕು. ಇದು ನಮ್ಮ ಒಂದು ಸಿದ್ಧಾಂತ ಆಗಿರುತ್ತೆ ಎಲ್ಲರಿಗೂ. ಯಾಕಂದ್ರೆ ಅವ್ರೊಬ್ರು ಬಂದು ಪಕ್ಕದಲ್ಲಿ ಶಾಪ್ ಇಟ್ಕೊಂತಿದ್ದಾರೆ ಅಂತ ಹೇಳಿದ್ರೆ ಅವರ ಬಹಳ ಅದು ಆಗರ್ಭ ಶ್ರೀಮಂತ ಏನಾಗಿರಲ್ಲ. ಪಾಪ ಅವನು ಕೂಡ ಅವನ ಕುಟುಂಬನ ಸಾಕ್ಲಿಕ್ಕೆ ಒಂದು ಒಳ್ಳೆ ಮಾರ್ಗ ಹಿಡ್ಕೊಂಡು ಬಂದು ಒಂದು ಅಂಗಡಿ ಇಟ್ಕೊಂತಿರ್ತಾನೆ. ಸೊ ಮುಂದಿನ ದಿನಗಳಲ್ಲಿ ನಾವು ಈ ಫುಡ್ ಸ್ಟ್ರೀಟ್ಗೆ ಮತ್ತು ತರಕಾರಿ ಮತ್ತು ಹಣ್ಣಿನ ವ್ಯಾಪಾರಿಗಳಿಗೆ ಕೆಲವು ಡೆಸಿಗ್ನೇಟೆಡ್ ಜಾಗಗಳನ್ನ ಹುಡುಕ್ತೀವಿ. ತಮ್ಮಗಳಿಗೆ ಏನಾದ್ರೂ ಅದ್ರ ಬಗ್ಗೆ ಮಾಹಿತಿ ಇದ್ರೆ, ಈಗ ಒಂದು ಸಜೆಸ್ಟ್ ಮಾಡಿದ್ರು ಮುನ್ಸಿಪಲ್ ಆಫೀಸ್ ಮುಂದೆ, ಹಾ ಸೊ ಅಲ್ಲಿ ಏನು ಮಾಡ್ಬೋದೋ ಪ್ರಾವಿಷನ್ಸ್ ಏನಿದೆಯೋ ನಮ್ಮ ಮುನ್ಸಿಪಲ್ ಕಮಿಷನರ್ ಅವ್ರು ಇಲ್ಲೇ ಇದ್ದಾರೆ, ಅವ್ರ ಜೊತೆ ನಾವು ಚರ್ಚೆ ಮಾಡ್ತೀವಿ.
ಇಲ್ಲ, ಟೌನ್ ರೀಡಿಂಗ್ ರೂಮ್.
ಅದೊಂದೇ ಪಾಯಿಂಟ್ ಅಲ್ಲ, ಆ ತರ ಮೂರ್ನಾಲ್ಕು ಪಾಯಿಂಟ್ಗಳನ್ನ ಐಡೆಂಟಿಫೈ ಮಾಡಿ ಸಿಟಿ ಸೆಂಟ್ರಲ್ಲೇ. ಸೊ ನಾವು ಅದನ್ನ ಅಲ್ಲಿ ನಿಮ್ಗೆಲ್ಲರಿಗೂ ವ್ಯವಸ್ಥೆ ಮಾಡ್ಕೊಡ್ಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ಪಡ್ತೀವಿ. ಇನ್ನ ಹೆಚ್ಚು ಅಂದ್ರೆ ಇನ್ನೊಂದು ಮೂವತ್ತು ದಿನ, ಮೂವತ್ ಒಂದು ನಲವತ್ತು ದಿನದೊಳಗೆ, ಅಂದ್ರೆ ಈ ಮಂತ್ ಎಂಡ್ ಒಳಗಾದ್ರೂ ಸರಿ, ಆ ಒಂದು ಉತ್ತಮ ರೀತಿಯಾದಂತ ಒಂದು ಟ್ರಾಫಿಕ್ ಇದಕ್ಕೆ ನಾವೆಲ್ಲರೂ ಸಾಕ್ಷಿ ಆಗ್ತೀವಿ ಅನ್ನೋದು ನನ್ನ ವಿಶ್ವಾಸ. ತಾವೆಲ್ಲರೂ ಅದಕ್ಕೆ ಕೈ ಜೋಡಿಸ್ತೀರಿ. ಇವತ್ತು ಎರಡೇ ಆಗ್ಬೇಕಾಗಿದ್ದು, ತಮ್ಮೆಲ್ಲರ ಹತ್ರ ನಾನು ಸಹಕಾರ ಕೋರ್ಬೇಕಾಗಿತ್ತು. ಅದ್ರ ಜೊತೆಗೆ ತಮ್ಮ ಪ್ರಾಮಾಣಿಕ ತಮ್ಮ ಎಲ್ಲಾ ಸಮಸ್ಯೆಗಳನ್ನ ಕೇಳಬೇಕಾಗಿತ್ತು. ಇವೆರಡು ಉದ್ದೇಶಕ್ಕೋಸ್ಕರ ಈ ಮೀಟಿಂಗ್ ಕರೆದಿದ್ವಿ. ಆ ಮೀಟಿಂಗು ನನ್ನ ಪ್ರಕಾರ ಯಶಸ್ವಿ ಆಗಿದೆ. ಇನ್ನೇನಿದ್ರು ನಾವಲ್ಲಿ ಫೀಲ್ಡ್ ಅಲ್ಲಿ ಇದನ್ನ ಜಾರಿ ಮಾಡುವಂತ ಕೆಲಸ ಮಾಡಬೇಕು. ಮುನ್ಸಿಪಲ್ ಕಮಿಷನರ್ ಆಗಿರುವ ಚಂದ್ರಪ್ಪನವರೇ, ಬೀದಿ ಬದಿ ವ್ಯಾಪಾರಿಗಳ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಮತ್ತು ಎಲ್ಲ ವ್ಯಾಪಾರಸ್ಥರೇ, ಚೇಂಬರ್ಸ್ ಆಫ್ ಕಾಮರ್ಸ್ ವಿವಿಧ ವಿಂಗಗಳಿಂದ ಬಂದಿದ್ದೀರಿ, ತಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ಧನ್ಯವಾದಗಳು. ಮಾಧ್ಯಮ ಸ್ನೇಹಿತರಿದ್ದೀರಿ,
ಅಂಗಡಿ ಮೇಲೆ
ತಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಸಿ ಹೆಚ್ಚಿನ ಸಮಯ ತಗೊಳ್ಳಲ್ಲ, ನೇರವಾಗಿ ಕೆಲವು ವಿಚಾರಗಳು ಹೇಳ್ತೀನಿ. ಸಿ ಬೇರೆ ನಗರಗಳಂಗೆ ಅಲ್ಲ ಹೊಸಪೇಟೆ. ಯಾಕೆ ಅಂತೇಳಿ ಹೇಳ್ತೀನಿ. ಹಾಗಾಗಿ ಅದು ಎಂಟನೇ ಜಿಲ್ಲೆ ನಾನು ಕೆಲಸ ಮಾಡ್ತಿರೋದು. ಬೇರೆ ಜಿಲ್ಲೆಗಳಿಗೂ ಈ ಜಿಲ್ಲೆಗೂ ವಿಶೇಷತೆ ಏನು ಅಂತ ಹೇಳಿದ್ರೆ, ಇಡೀ ಪ್ರಪಂಚದಾದ್ಯಂತ ಇಲ್ಲಿ ಪ್ರವಾಸಿಗರು ಬರ್ತಾರೆ, ಹೌದ್ ತಾನೆ? ನಿಮ್ಮ ನಗರನ ನೋಡ್ಲಿಕ್ಕೆ ಇಡೀ ಪ್ರಪಂಚದಾದ್ಯಂತ ಬರ್ತಾರೆ. ಬರೀ ಹಂಪಿಗೆ ಬಂದ್ರೆ ಹಂಪಿ ವಿಜಯ ವಿಠಲಕ್ಕೆ ಹೋಗಲ್ಲ, ಅಥವಾ ವಿರೂಪಾಕ್ಷ ಟೆಂಪಲ್ ಹೋಗ್ಬಿಟ್ಟು ಆ ಮುಗೀತು ಹಂಪಿ ಅಂತ ಹೋಗಲ್ಲ. ಕಡ್ಡಾಯವಾಗಿ ಅವರು ಯಾವ್ದಾದ್ರು ರೀತಿ ಒಂದು ರೀತಿ ಹೊಸಪೇಟೆ ಟೌನ್ ನ ಟಚ್ ಮಾಡೇ ಮಾಡ್ತಾರೆ. ಐದರ್ ಉಳ್ಕೊಳಕ್ಕಾಗ್ಲಿ, ಟ್ರಾನ್ಸ್ಪೋರ್ಟೇಷನ್ಗೋಸ್ಕರ ಆಗ್ಲಿ, ಇನ್ನೊಂದೇನಾದ್ರು ಖರೀದಿ ಮಾಡ್ಲಿಕ್ಕೋಸ್ಕರ ಆಗ್ಲಿ ಹೊಸಪೇಟೆಗೆ ಬಂದೇ ಬರ್ತಾರೆ.
ಅಂತ ಟೈಮ್ನಲ್ಲಿ ಇಂಥ ಮಹಾನ್ ಸಾಮ್ರಾಜ್ಯ ಇದ್ದಂತ ಜಾಗದಲ್ಲಿ ಈಗ ಹೆಂಗಿದ್ದಾರೆ ಜನ ಅಂತೇಳಿ ಸಹಜವಾಗಿ ಅವ್ರಿಗೆ ಕುತೂಹಲತೆ ಇರುತ್ತೋ ಇಲ್ವೋ?
ಇರ್ತದೆ ಸರ್. ಇರ್ತದೆ ಸರ್.
ನಾವು ನೋಡಿದ್ರೆ ಎಲ್ ಬೇಕೋ ಅಲ್ಲಿ ಪಾರ್ಕಿಂಗ್ ಮಾಡ್ಕೊಂಡು, ಎಲ್ ಬೇಕೋ ಅಲ್ಲಿ ಅಂಗಡಿಗಳು ಹಾಕೊಂಡು, ಹೆಂಗ್ ಬೇಕೋ ಹಂಗ್ ನಿಂತ್ರೆ ಅವ್ರಿಗೆ ನಮ್ ಬಗ್ಗೆ ಹೆಂಗ್ ಅನ್ಸುತ್ತೆ? ಈಗ ನಾನೊಬ್ಬ ಪೊಲೀಸ್ ಅಧಿಕಾರಿ ಮತ್ತೊಂದು ರಾಜ್ಯಕ್ಕೆ ಹೋದಾಗ ನಾನು ಬೇರೆ ಒಂದು ಪ್ರವಾಸಿಗ ಸ್ಥಳಕ್ಕೆ ಹೋಗ್ಬೋದು, ಆದ್ರೆ ನಾನು ಫಸ್ಟ್ ನೋಡೋದು ನನ್ನ ಕಣ್ಣು ಆಟೋಮೆಟಿಕಲಿ ಎಲ್ಲೋಗುತ್ತೆ, ಅಲ್ಲಿರೋ ಪೊಲೀಸರ ಮೇಲೆ ಹೋಗ್ತದೆ. ನೀವು ವ್ಯಾಪಾರಿಗಳಿರ್ತೀರಿ, ನೀವು ಪ್ರವಾಸಿ ಸ್ಥಾನ ನೋಡೋಕ್ ಹೋಗಿರ್ಬೋದು, ಆದ್ರೆ ಅಲ್ಲಿ ಹೋದಂತ ಟೈಮ್ನಲ್ಲಿ ಆ ಟೌನ್ ನಲ್ಲಿರೋ ವ್ಯಾಪಾರಸ್ಥರನ್ನ ನೋಡ್ತೀರಿ. ನೋಡಿಯೋ ನೋಡಿದ್ರೆ ಆಟೋಮೆಟಿಕಲಿ ನಿಮ್ಮ ಮೈಂಡ್ ಅಲ್ಲಿ ಹೋಗ್ತದೆ, ಅವ್ರು ಹೆಂಗೆ ಅವ್ರ ಹೆಂಗ್ ವ್ಯಾಪಾರ ಮಾಡ್ತಾರೆ. ಅವ್ರು ನೋಡಿದ ತಕ್ಷಣ ಅನ್ಸುತ್ತೆ, ಆ ಎಷ್ಟು ಚೆನ್ನಾಗಿದ್ದಾರೆ ಇವರು, ಎಷ್ಟು ಡಿಸಿಪ್ಲಿನ್ಡ್ ಆಗಿದ್ದಾರೆ ಅನ್ಸುತ್ತಾ ಅನ್ಸಲ್ವೋ? ಇದು ನಿಮ್ಮ ಊರಿಗೆ ಬರುವಂತದ್ದು. ಸುಮ್ಮನೆ ನಾನಾಯ್ತು, ನನ್ನ ನಾನೊಬ್ಬ ಚೆನ್ನಾಗಿದ್ರೆ ಆಯ್ತು, ಹಂಗಿದ್ರೆ ಸಿಟಿಗೆ ನಗರಕ್ಕೆ ಒಳ್ಳೆ ಹೆಸರು ಬರಲ್ಲ. ನಾವೆಲ್ಲರೂ ಕೈ ಜೋಡಿಸಿ ಕೆಲಸ ಮಾಡ್ಬೇಕಾಗ್ತದೆ. ಒಬ್ರ ಮೇಲೆ ಮತ್ತೊಬ್ರು ಹೇಳೋದು, ಅದನ್ನ ಇನ್ನೊಬ್ರ ಮೇಲೆ ಹೇಳೋದು, ಅದರಿಂದ ಯಾವ ರೀತಿಯ ಪ್ರಯೋಜನಗಳು ಆಗಲ್ಲ. ಅಲ್ಲಿವರೆಗೂ ಬಂದು ಕೊನೆಗೆ ಅಲ್ಲಿಗೆ ನಿಂತು ಬಿಡ್ತೀವಿ. ಅವನು ಮಾಡಿಲ್ಲ ಅಂತ ಇವನು, ಇವನ್ ಮಾಡಿಲ್ಲ ಅಂತ ಅವನು, ನಾನೇನ್ ಮಾಡಿದ್ದೀನಿ ಅನ್ನೋದನ್ನ ಫಸ್ಟ್ ನಾವು ಚೆಕ್ ಮಾಡ್ಕೊಳ್ಬೇಕಾಗ್ತದೆ. ಆ ವಿಚಾರಗಳನ್ನ ತಿಳ್ಕೊಳ್ಳೋಕೋಸ್ಕರನೇ ತಮ್ಮನ್ನೆಲ್ಲ ಇವತ್ತಿಲ್ಲಿ ಕರ್ಸಿದೀವಿ. ತಾವೆಲ್ಲ ಬಂದು ತಮ್ಮ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ವಿಚಾರಗಳು ಹೇಳ್ಕೊಂಡಿದ್ದೀರಿ. ನಮಗೂ ಗೊತ್ತಿಲ್ಲದಂತ ಇಷ್ಟು ಇಷ್ಟು ವರ್ಷ ದಿನ ಕೆಲಸ ಮಾಡಿದ್ರು ಕೂಡ ಕೆಲವು ವಿಚಾರಗಳು ನಮ್ ಗಮನಕ್ಕೂ ಬಂದಿರಲಿಲ್ಲ. ಇವತ್ತು ತಮ್ಮೆಲ್ರಿಗೂ ಒಂದು ವೇದಿಕೆ ಸಿಕ್ಕಿದೆ, ತಾವು ಹೇಳ್ಕೊಂಡ್ರಿ ನಾವು ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ವ್ಯಾಪಾರಸ್ಥರಾಗಿ ಅನ್ನೋದನ್ನ. ನಿಮ್ ಸಮಸ್ಯೆಗಳು ಏನು ಅನ್ನೋದು ನಮ್ಗೆ ಸ್ವಲ್ಪ ಅರ್ಥ ಆಯ್ತು. ಈಗ ನಮ್ಮ ಮುನ್ಸಿಪಲ್ ಕಮಿಷನರ್ ಅವರು ಕೆಲವು ವಿಚಾರಗಳನ್ನ ಬಹಳ ಚೆನ್ನಾಗಿ ಹೇಳಿದ್ರು. ಈಗ ಎಲ್ಲರಿಗೂ ಕಾನೂನುಬದ್ಧವಾಗಿ ಅವರು ಇದನ್ನ ಕೊಟ್ಟಿರ್ತಾರೆ, ಏನದು ರೂಲ್ಸ್ ಕೊಟ್ಟೆ ಪ್ಲಾನಿಂಗ್ ಅಪ್ರೂವಲ್ ಮಾಡಿರ್ತಾರೆ. ಸೊ ಅದ್ರ ಪ್ರಕಾರ ಅದನ್ನು ಪಾಲಿಸ್ಲಿಲ್ಲ ಅಂತ ಹೇಳಿದ್ರೆ ಅದು ಕೇವಲ ಅಧಿಕಾರಿಗಳು ಮಾತ್ರ ಜವಾಬ್ದಾರಿ, ಇವನ್ ಅಲ್ಲಿರುವಂತ ಮಾಲೀಕನದು ಕೂಡ ಜವಾಬ್ದಾರಿ ಆಗಿರುತ್ತದೆ. ಸೊ ಇದು ಆಗ್ತಾ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಚಂದ್ರಪುರ ನಾವು ತಯಾರಿರ್ತೀವಿ. ತಾವು ಎನ್ಫೋರ್ಸ್ಮೆಂಟ್ಗೆ ದಯಮಾಡಿ ಸಿದ್ಧತೆ ಮಾಡ್ಕೊಳ್ಳಿ. ನಾವು ಮುಂದಿನ ದಿನಗಳಲ್ಲಿ ಅದನ್ನ ಸ್ಟ್ರಿಕ್ಟ್ ಆಗಿ ಎನ್ಫೋರ್ಸ್ ಮಾಡೋದ್ರಿಂದ ಮಾತ್ರ, ಯಾಕಂದ್ರೆ ಪ್ರಾರಂಭದಿಂದನೂ ಸಾಕಷ್ಟು ಜನ ಹೇಳಿದ್ರು ನಾವ್ ಏನ್ ಬೇಕಾದ್ರೂ ಎಕ್ಸ್ಪ್ಯಾಂಡ್ ಮಾಡ್ಬೋದು, ಬಟ್ ಈ ಭೂಮಿನ ಎಕ್ಸ್ಪ್ಯಾಂಡ್ ಮಾಡಕ್ ಆಗಲ್ಲ, ಹೌದ್ ತಾನೆ? ಈಗಾಗಲೇ ಪ್ರಾರಂಭದಲ್ಲಿ ಒಬ್ರು ಒಳ್ಳೆ ಮಾತು ಹೇಳಿದ್ರು, ಹೊಸಪೇಟೆಗೆ ಒಂದು ಭಾಗದಲ್ಲಿ ನದಿ, ಒಂದು ಭಾಗದಲ್ಲಿ ಬೆಟ್ಟ, ಒಂದು ಭಾಗದಲ್ಲಿ ಡ್ಯಾಮ್ ಇದೆ. ಸೊ ಇನ್ನೇನಿದ್ರು ಇರುವಂತ ಒಂದು ಆ, ಸೀಮಿತವಾದಂತಹ ಭೂಮಿನಲ್ಲೇ ನಾವು ವ್ಯವಸ್ಥಿತವಾಗಿ ಇರ್ಬೇಕಾಗ್ತದೆ. ಇಲ್ಲ ಅಂತ ಹೇಳಿದ್ರೆ ಎಲ್ಲರೂ ಅದ್ರ ಪರಿಣಾಮನ ಅನುಭವಿಸ್ಬೇಕಾಗ್ತದೆ. ಈಗಾಗಲೇ ನಾವು ಸಾಕಷ್ಟು ವಿಚಾರಗಳನ್ನ ನಮ್ಮ ಟ್ರಾಫಿಕ್ ಇನ್ಸ್ಪೆಕ್ಟರ್ ಇರ್ಬೋದು, ಡಿ ವೈ ಎಸ್ ಪಿ ಇರ್ಬೋದು, ಮುನ್ಸಿಪಲ್ ಕಮಿಷನರ್ ಅವರು ಹೇಳಿದ್ರು. ಕೆಲವು ಸ್ಪೆಸಿಫಿಕ್ ಸಮಸ್ಯೆಗಳನ್ನ ತಾವು ಹೇಳಿದ್ರಿ, ಆ ಅದುಗಳನ್ನ ಮಾತ್ರ ವಿಚಾರನ ನಾನು ಹೇಳಿ ಆ ಒಂದೆರಡು ಮಾತನ್ನ ಮುಕ್ತಾಯ ಮಾಡ್ತೇನೆ. ಈಗ ಮೊದಲನೇದಾಗಿ ಆ ನಮ್ಮ ಬೀದಿ ಬದಿ ವ್ಯಾಪಾರಿಗಳ ಅಧ್ಯಕ್ಷರು ಕೂಡ ಮಾತಾಡಿದ್ರು. A P M C Chitwadagi rural police station ಮುಂಭಾಗ ಗಾಂಧಿ ಚೌಕ್ ಹತ್ರ ಇಲ್ಲೆಲ್ಲ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಟ್ರಾಫಿಕ್ ಇದೆ ಅಂತೇಳಿ. ಸೊ ನಮಗೆ ಗೊತ್ತಿರ್ಬೋದು, ನಗರ ಹೊಸ ಜಿಲ್ಲಾ ಆದ್ಮೇಲೆ ನಾವು ಟ್ರಾಫಿಕ್ ಅವೇರ್ನೆಸ್ಗೋಸ್ಕರನೇ ಸಾಕಷ್ಟು ಸಾರಿ ಈ ತರ ಕಾರ್ಯಕ್ರಮಗಳು ಮಾಡಿದೀವಿ. ಆಟೋ ಚಾಲಕರು ನಮ್ಮ ರಾಮಕೃಷ್ಣ ಅವ್ರಿಗೆ ಗೊತ್ತಿದೆ. ಸೊ ನಾವು ಎಷ್ಟೊಂದು ಸಾರಿ ಆಟೋ ಚಾಲಕರಿಗೇನೆ ಇದನ್ನ ಕಾರ್ಯಕ್ರಮಗಳು ಮಾಡಿದೀವಿ. ಇನ್ನು ಮುಂದಿನ ದಿನಗಳಲ್ಲಿ ನಾನು ಖಂಡಿತವಾಗ್ಲೂ ಹೇಳ್ತಾ ಇದ್ದೇನೆ, ಇನ್ನು ನಾಲ್ಕೈದು ಸಿಗ್ನಲ್ಸ್ಗೆ ನಾವು ಪ್ರಪೋಸಲ್ ಮಾಡಿದೀವಿ. ಈ ರೋಡ್ ಮಧ್ಯದಲ್ಲಿ ಬ್ಯಾರಿಕೇಟಿಂಗ್ಗಳಿಗೆ ಕೂಡ ನಾವು ಈಗಾಗಲೇ ವ್ಯವಸ್ಥೆ ಮಾಡಿಕೊಂಡು ಈಗಾಗಲೇ ಟೆಂಡರ್ ಪ್ರೊಸೆಸ್ ನಡೀತಿದೆ. ಮೇ ಬಿ ಹೆಚ್ಚು ಅಂದ್ರೆ ಇನ್ನು ಒಂದರಿಂದ ಎರಡು ತಿಂಗಳೊಳಗೆ ಅದರದ್ದು ಪ್ರೋಗ್ರೆಸ್ ಆಗ್ತದೆ. ನೀವು ಹೇಳಿದಂತ ನಾಲ್ಕೈದು ಪಾಯಿಂಟ್ಗೆ ಇನ್ನು ಮುಂದೆ ರೆಗ್ಯುಲರ್ ಆಗಿ ನಾವು ಪೊಲೀಸರು ಈಗಾಗಲೇ ಆಗ್ತಾ ಇದ್ದೀವಿ. ಇನ್ನು ಹೆಚ್ಚಿನದಾಗಿ ಪರಿಣಾಮಕಾರಿಯಾಗಿ ಕೆಲಸ ಮಾಡೋ ತರ ನಾವು ಅದನ್ನು ವ್ಯವಸ್ಥೆ ಮಾಡ್ಕೊಡ್ತೀವಿ. ಎರಡನೇದು, ಒಂದು ಒಳ್ಳೆ ಸಲಹೆಯನ್ನ ನೀವು ನೀಡಿದ್ರಿ, ಮಲ್ಲಿಗೆ ಹೋಟೆಲ್ ಮುಂದೆ ಅದನ್ನ ಫುಡ್ ಝೋನ್, ಅದು ನಾವು ವಿಚಾರ ಮಾಡಿದ್ವಿ ನಮ್ಮ ಅಧಿಕಾರಿಗಳ ಜೊತೆ, ಅದು ಸ್ಟೇ ಆಗಿದೆ ಕೋರ್ಟಲ್ಲಿ. ಸೊ ಸ್ಟೇ ಆಗಿರೋದ್ರಿಂದ ಅದನ್ನ ನಾವು ಕೋರ್ಟ್ ಅಂತಿಮ ತೀರ್ಮಾನ ಬರೋವರೆಗೂ ನಾವೇನಾದ್ರ ಬಗ್ಗೆ ಮಾತಾಡ್ಲಿಕ್ಕೆ ಆಗಲ್ಲ. ಸೊ ಒಂದು ವಿಚಾರ ಈ ನಡುವೆ ಬಂತು, ಈ ಫುಡ್ ಪಾರ್ಕ್ಗಳಲ್ಲಿ ಅಂತ. ನಾನು ಮೈಸೂರಲ್ಲೇ ಬೆಳೆದವನು, ಓದ್ದವನು ಮತ್ತು ಕೆಲಸ ಮಾಡಿದವನು. ಸೊ ಹಾಗಾಗಿ ನನ್ಗೆ ಅದ್ರದ್ದು ಪರಿಚಯ ಬಹಳ ಚೆನ್ನಾಗಿದೆ. ಖಂಡಿತವಾಗ್ಲೂ ಅದನ್ನ ಮಾಡ್ಲಿಕ್ಕೆ ಸಾಧ್ಯ. ಕೆಲವು ಕಡೆ ಅದು ಅದಾಗ ಅದೇ ಆಗ್ತಾ ಹೋಗುತ್ತೆ. ಎಲ್ಲೂ ನಾವ್ ಎಷ್ಟ ಅಂದ್ರೆ ಅನೌನ್ಸ್ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಆ ಅಲ್ಲಿನ ವಾತಾವರಣಕ್ಕೆ ಹೊಂದ್ಕೊಂಡು ಕೆಲವು ಸ್ಟ್ರೀಟ್ಗಳು ಡೆವಲಪ್ ಆಗ್ಬಿಡ್ತವೆ. ಈಗ ನೋಡಿರ್ಬೋದು, ವಿ ಎನ್ ಸಿ ಕರ ಕಾಲೇಜ್ ಹಿಂಭಾಗ ಆ, ಒಂದು ಹದಿನೈದು ಶಾಪ್ಸ್ ಅಲ್ಲಿ ಬೇರೆ ಹಾ ಬೇರೆ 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 ರೀತಿ ಅಂಗಡಿಗಳು ಇಟ್ಕೊಂಡಿದ್ದಾರೆ. ಆ ಇವನ್ನೆಲ್ಲ ಮಾರಾಟ ಮಾಡುವಂತವರೆಲ್ಲ ಇಟ್ಕೊಂಡಿದ್ದಾರೆ. ಹಾ ತಿಂಡಿ ತಿನಿಸುಗಳು, ಸಾಯಂಕಾಲ ಸ್ನಾಕ್ಸು, ಅದು ಇದು ಅಂತ ಎಷ್ಟೊಂದು ಅಂಗಡಿಗಳಿದೆ ನೋಡಿ. ಅದು ಬಹಳ ಐಡಿಯಲ್ ಪ್ಲೇಸು, ಯಾರಿಗೂ ಸಮಸ್ಯೆ ಇಲ್ಲ, ಪಾರ್ಕಿಂಗಿಗೆ ಸಮಸ್ಯೆ ಇಲ್ಲ. ಬೆಳಗ್ಗೆ ಮುನ್ಸಿಪಲ್ ಅವ್ರಿಗೂ ಇಲ್ಲಿ ಇಷ್ಟು ಇಷ್ಟು ಜನ ಕಳಿಸಿದ್ರೆ ಅದು ಕ್ಲೀನ್ ಆಗುತ್ತೆ ಅಂತ ಅವ್ರಿಗೂ ಒಂದು ಐಡಿಯಾ ಇರ್ತದೆ. ಇಲ್ಲೇನಾಗುತ್ತೆ, ಅಂಗಡಿಲಿ ಒಂದ್ ಅಂಗಡಿ ಪಕ್ಕ ಒಂದು ಸ್ನಾಕ್ಸ್ ಅಂಗಡಿ ಇರುತ್ತೆ, ಅದ್ರ ಪಕ್ಕ ತರಕಾರಿ ಅಂಗಡಿ ಇರುತ್ತೆ, ಅದ್ರ ಪಕ್ಕ ಹಣ್ಣಿನ ಅಂಗಡಿ ಇರುತ್ತೆ, ಅದ್ರ ಪಕ್ಕ ಇನ್ನೊಂದೇನೋ ಆ, ಶಾಲು ಅಥವಾ ಬೆಡ್ಶೀಟ್ ನ ಮಾರಾಟ ಮಾಡ್ತಿರ್ತಾರೆ. ಸೊ ಹಿಂಗಾದಂತ ಟೈಮ್ನಲ್ಲಿ ಈ ಕಳಿಸಿ ನೆಕ್ಸ್ಟ್ ದಿನ ಬೆಳಿಗ್ಗೆ ಕ್ಲೀನ್ ಮಾಡೋರ್ಗಂತದ್ದು ಸಮಸ್ಯೆ ಆಗ್ತದೆ. ಸೊ ನಾವು ಮುಂದಿನ ದಿನಗಳಲ್ಲಿ ತಾವೆಲ್ಲರಿಗೂ ಸ್ಟ್ರೀಟ್ ವೈಸ್ ನಾವು ಕೊಡ್ತಾ ಹೋಗ್ತೀವಿ ಜವಾಬ್ದಾರಿ ಹುಲ್ಗೊಪ್ಪನವ್ರು ಸ್ಟ್ರೀಟ್ ವೈಸ್. ಇವತ್ತು ಉದಾಹರಣೆಗೆ ಪುನೀತ್ ಸರ್ಕಲ್ ಇಂದ ಹಿಡಿದು ಅಂಬೇಡ್ಕರ್ ಸರ್ಕಲ್ ಅವ್ರಿಗೆ, ನೆಕ್ಸ್ಟ್ ದಿನ ಅಂಬೇಡ್ಕರ್ ಸರ್ಕಲ್ ಇಂದ ಹಿಡಿದು V N C college road, ಅದ್ರೊಳಗಿರುವಂತ ಸಮಸ್ಯೆಗಳು ಏನಿದೆ, ಅಲ್ಲಿ ಯಾವ್ಯಾವ ಆ, ವ್ಯಾಪಾರಸ್ಥರಿಗೆ ಒಂದು ಡೆಸಿಗ್ನೇಟೆಡ್ ಜಾಗ ಕೊಡಬೇಕು, ಅದನ್ನೆಲ್ಲಾನು ಕೂಡ ಇನ್ನ ಏರಿಯಾ ವೈಸ್ ಬರ್ತಾ ಹೋಗ್ತಾರೆ. ತಾವೆಲ್ಲರೂ ಅವ್ರಿಗೆ ಸಹಕಾರ ಮಾಡಬೇಕು, ಆಟೋಮೆಟಿಕಲಿ ಎಲ್ಲ ಪ್ರಾಬ್ಲಮ್ಸ್ ಸಾಲ್ವ್ ಆಗ್ತವೆ. ಸೊ ಇದನ್ನ ನಾವು ಕಡ್ಡಾಯವಾಗಿ ಎಲ್ಲರೂ ಪಾಲಿಸೋದ್ರಿಂದ ಮಾತ್ರ ಇದನ್ನ ಸುಧಾರಣೆ ಮಾಡ್ಲಿಕ್ಕೆ ಸಾಧ್ಯ. ಇನ್ನ ತಾವು ಇದನ್ನ ಕೇಳಿದ್ರಿ, ಎಕ್ಸಾಮ್ಷನ್ ಕೊಡ್ಬೇಕು ನಮ್ಮ ಆ, ಇದಕ್ಕೆ ಅಂತೇಳಿ.